ಈಗ ಅಡಿಕೆ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಅಥವಾ ಬಾಳೆ ಆಗಿರ್ಬೋದು, ಅದರಲ್ಲಿ ಈಗ ಬುಡ ಸುತ್ತ ತುಂಬ ಬೆಳೆಯುತ್ತೆ, ಮರಗಟ್ಟುತ್ತೆ ನೆಲ ಅಂತೇಳಿ ಅಂತಾರೆ, ಅಂದರೆ ಬಿಗಿ ಆಗುತ್ತೆ ನೆಲ ಅಂತಂತಾರೆ. ಅದಕ್ಕೋಸ್ಕರ ಬೇರು ಹರಿದಂಗೆ ಮೇಲೆ ಕಲ್ಟಿವೇಶನ್ ಮಾಡ್ಕೊಳಕ್ಕೆ ಈ power Weeder ಸುತ್ತ ಬುಡ ಸುತ್ತ ಅಂದರೆ ಈಗ ಎತ್ತರವಾದ ಗಿಡ ಆಗಿರ್ತವೆ, ಸಣ್ಣ ಗಿಡ ಆಗಿರ್ತವೆ, ಬೇರೆ ಹರಿದಂಗೆ ಕೆಲಸ ಮಾಡ್ಕೊಳಕ್ಕೆ ಮಾಡ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗಿದೆ.
ಅಡಿಕೆ ಗಿಡ ಅಲ್ಲಿ.
power Weeder ಬಂದು ಇಪ್ಪತ್ತೆಂಟು ಸಾವಿರ, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು, ನಲವತ್ತೆರಡು ಸಾವಿರ ತನಕ ರೇಂಜಸ್. ಎಲ್ಲ ಅನ್ನದಾತರಿಗೂ ನಮಸ್ಕಾರ. ಇವತ್ತಿನ ವಿಶೇಷವಾಗಿ ಒಂದ್ಸಲ ಡೆಮೋ ನೋಡಿದ್ದೀವಿ ಹೊಲದಲ್ಲೆಲ್ಲ. ಏಕೆಂದರೆ ಸುಮಾರು ರೈತರು ಅಡಿಕೆ ಗುಣೆ ಮಾಡೋದ್ರ ಬಗ್ಗೆ ವಿಡಿಯೋ ಇದು ಎನ್ಕ್ವೈರಿ ಮಾಡ್ತಾಯಿದ್ರು. ಅದಕ್ಕೆ ಅಡಿಕೆ ಗುಣೆ ಮಾಡೋದು ಮಾಡಿದ್ವಿ, ಬಟ್ ಅದು ಕೆಲವರಿಗೆ ಸಕ್ಸಸ್ ಆಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಪವರ್ ವೀಡರಲ್ಲಿ ಅಡಿಕೆ ಬುಡ ಸುತ್ತ ಯಾವ ರೀತಿ ಹೊಡೆಯೋದು ಅಂತ ವಿಡಿಯೋದಲ್ಲಿ ಬರ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಆ ರೀತಿ ಹೊಡ್ಕೊಳೋದನ್ನ ಈ ಪವರ್ ವೀಡರಲ್ಲಿ ಮಾಡ್ಕೋಬಹುದು. ನಮ್ಮಲ್ಲಿ power Weeder ಬಂದು ಇಪ್ಪತ್ತೆಂಟು ಸಾವಿರ, ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು, ನಲವತ್ತೆರಡು ಸಾವಿರ ತನಕ ರೇಂಜಸ್ಸು ಸಿಗುತ್ತೆ. ಅಂದರೆ ಇಪ್ಪತ್ತೆಂಟು ಸಾವಿರ ಸ್ಟಾರ್ಟಿಂಗ್ ರೇಂಜಸ್ಸಿಂದ ಪವರ್ ವೀಡರ್ಗಳು ಸ್ಟಾರ್ಟ್ ಆಗುತ್ತೆ. ಮೊದಲನೇದಾಗಿ ನಮ್ಮ ಅಡ್ರೆಸ್ ಬಂದು ಚಿಕ್ಕಮಗಳೂರು ಡಿಸ್ಟಿಕ್, ಕಡೂರು ತಾಲೂಕು, ಬೀರೂರು ರಾಜಂಪುರ ರೋಡಲ್ಲಿ ನಮ್ಮ ಅಂಗಡಿ ಇತ್ತು. ಈಗ ಅಂಗಡಿನ ಶಿಫ್ಟ್ ಮಾಡಿದ್ದೀವಿ. ಇದು ಬೀರೂರು ಪೊಲೀಸ್ ಸ್ಟೇಷನ್ ಪಕ್ಕ ಡಿ ಸಿ ಬ್ಯಾಂಕ್ ಎದುರುಗಡೆ ಅಂಗಡಿ ಶಿಫ್ಟ್ ಮಾಡಿದ್ದೀವಿ. ಬಂದು ಒಂದ್ಸಲ ವಿಸಿಟ್ ಮಾಡಿ ವಿಸಿಟ್ ಮಾಡಿ ನೋಡಿದ್ರೆ ಉತ್ತಮ. ಈಗ ಪವರ್ ವೀಡರ್ನ ಬಗ್ಗೆ ಹೇಳ್ಬೇಕು ಅಂದರೆ, ಪವರ್ ವೀಡರಲ್ಲಿ ನಾವು ಇಂಟರ್ ಕಲ್ಟಿವೇಶನ್ನು ಎಲ್ಲ ಕೆಲಸಗಳಲ್ಲೂ ಮಾಡ್ಕೊಂಡಿರೋದನ್ನ ನೋಡಿದ್ದೀವಿ. ಅಡಿಕೆ ಗಿಡ ಸುತ್ತ ಬುಡ ಸುತ್ತ ಅಂದರೆ ಈಗ ಎತ್ತರವಾದ ಗಿಡ ಆಗಿರ್ತವೆ, ಸಣ್ಣ ಗಿಡ ಆಗಿರ್ತವೆ, ಬೇರೆ ಇದ್ದಂಗೆ ಕೆಲಸ ಮಾಡ್ಕೊಳಕ್ಕೆ ಮಾಡ್ಕೊಳ್ಳಿಕ್ಕೆ ತುಂಬ ಅನುಕೂಲ ಆಗಿದೆ. ಅಡಿಕೆ ಗಿಡದ ಬುಡ ಸುತ್ತ ಕುರ್ಚ್ಕೊಂಡು ಎರಡು ಮೂರು ಟ್ರಿಪ್ ಹೊಡ್ಕೊಂಬಿಟ್ರೆ ಮಣ್ಣು ಸ್ಮೂತ್ ಆಗೋಗುತ್ತೆ. ಮತ್ತು ಗಟ್ಟಿನೆಲ್ಲ ಇದ್ರೂ ಕೂಡ ಕಲ್ಟಿವೇಶನ್ ಮಾಡ್ಕೋಬೋದು ನಾವು ಅಡಿಕೆ ಬುಡ ಸುತ್ತ. ಈಗ ಗುಣೆ ಮಾಡೋಕ್ಕೆ ಇದರಲ್ಲಿ ಗುಣೆ ಮಾಡೋಕ್ಕೆ ಬರಲ್ಲ, ಕುರ್ಜ್ಬೋದು, ಕುರ್ಜಿ ಕೈ ಬಿಡ್ಬೋದು. ಕುರ್ಜಿ ಕೈ ಬಿಟ್ಟರೆ ಹುಲ್ಲು, ಈಗ ಗ್ರಾಸ್ ಕಟ್ಟರಿಂಗೆಲ್ಲ ಹೊಡೆಯಕ್ಕೆ ಹೋದ್ರೆ ಅಡಿಕೆ ಗಿಡ ಗೇಟ್ ಆಗುತ್ತೆ ಅಂತಾರೆ. ಇದರಲ್ಲಿ ಕುರ್ಚ್ಕೊಂಡು ಬಿಟ್ಕೊಂಬಿಟ್ರೆ ಗ್ರಾಸು ಕಟ್ಟಾಗುತ್ತೆ, ಪ್ಲಸ್ ಕಲ್ಟಿವೇಶನ್ ಆಗುತ್ತೆ, ಮತ್ತೆ ನೀರು ಬಿಟ್ಟಾಗ ತೇವಾಂಶ, ನೀರು ಕುಡ್ಕೊಳ್ಳಿಕ್ಕೆ ತೋಟಗಳಿಗೆ ಅನುಕೂಲನೂ ಆಗುತ್ತೆ. ಅಂದರೆ ಬೇರೆ ಇದ್ದಂಗೆ ಮೇಲೆ ಹೊಡ್ಕೋಬೋದು ನಾವು. ಎರಡು ಇಂಚು, ಒಂದೂವರೆ ಇಂಚು, ಎರಡು ಇಂಚಿಗೆಲ್ಲೇ ಹೊಡ್ಕೋಬೋದು, ಇಲ್ಲ ಮೂರು ಇಂಚು ಹೊಡ್ಕೋಬೋದು. ಸಣ್ಣ ಸಸಿ ಆದರೆ ಸಿಕ್ಸ್ ಇಂಚು, ಆರು ಇಂಚಿಂದ ಎಂಟು ಇಂಚು ತನಕಲೂ ಡೆಪ್ತ್ ಹೊಡ್ಕೋಬೋದು ಸಣ್ಣ ಸಸಿಗಳಲ್ಲಿ. ದೊಡ್ಡ ಸಸಿಗಳಲ್ಲಿ ಮೇಲೆ ಸುತ್ತ ಬುಡ ಸುತ್ತ ಹೊಡ್ಕೊಂಬಿಟ್ರೆ ಕಲ್ಟಿವೇಶನ್ ಆಗುತ್ತೆ, ಕಸನೂ ಹೋಗುತ್ತೆ, ನೆಲನೂ ಸ್ಮೂತ್ ಆಗುತ್ತೆ. ಮತ್ತೆ ಗುಣೆ ಮಾಡೋಕ್ಕೆ ಇದು ಎಕ್ಸ್ಟ್ರಾ ಖರ್ಚು ಮಾಡೋ ಅವಶ್ಯಕತೆ ಇರಲ್ಲ. ಗುಣೆ ಮಾಡೋದ್ರ ಬದಲು ಇದೇ ಪವರ್ ವೀಡರಲ್ಲಿ ಗುಣೆ ಸುತ್ತ ಬುಡ ಸುತ್ತ ಹೊಡ್ಕೊಂಡ್ರೆ ಭಾರಿ ನೀಟಾಗಿ ಕೆಲಸ ಆಗುತ್ತೆ, ಕಸ ಎಲ್ಲ ಕ್ಲೀನ್ ಕ್ಲೀನ್ ಆಗುತ್ತೆ, ಕಲ್ಟಿವೇಶನ್ ಮಾಡ್ಕೋಬೋದು. ಮತ್ತೆ ಡ್ರೈ ಲ್ಯಾಂಡಲ್ಲಿ ಹೊಡೆಯೋಕೆ ಹೋದ್ರೆ ತುಂಬ ಕಷ್ಟ ಆಗುತ್ತೆ. ಯಾವುದೇ power Weeder ಆದರೂ ಡ್ರೈ ಲ್ಯಾಂಡಲ್ಲಿ ಹೊಡೆಯೋಕ್ಕಾಗಲ್ಲ. ನೀವು ತೇವಾಂಶ ಇರಲೇಬೇಕು. ತೇವಾಂಶ ಇದ್ದಾಗ ಕಲ್ಟಿವೇಶನ್ ವ್ಯವಸಾಯ ಮಾಡ್ಕೊಂಡ್ರೆ ಅಡಿಕೆ ಗಿಡ ಬುಡ ಸುತ್ತ ಈ ಪವರ್ ವೀಡರ್ಗಳಲ್ಲಿ ಕೆಲಸ ಮಾಡ್ಕೋಬೋದು. ನಮ್ಮಲ್ಲಿ power Weeder ಬಂದು ಇನ್ನೂ ಒಂದ್ಸಲ ಹೇಳ್ತಾ ಇದ್ದೀವಿ, ನಮ್ಮಲ್ಲಿ power Weeder ಬಂದು ಇಪ್ಪತ್ತೆಂಟು ಸಾವಿರದ್ದು ಮೂವತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತಾರು, ಮೂವತ್ತೆಂಟು, ನಲವತ್ತು, ನಲವತ್ತೆರಡರ ತನಕಲೂ ರೇಂಜಸ್ ಸಿಗುತ್ತೆ. ನೀವು ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿದ್ರೆ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಇರುತ್ತೆ. ಬಂದು ಒಂದ್ಸಲ ವಿಸಿಟ್ ಮಾಡಿದ್ರೆ ಪವರ್ ವೀಡರ್ಗಳನ್ನ ನೋಡ್ಬೋದು.
ಈಗ ಅಡಿಕೆ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಅಥವಾ ಬಾಳೆ ಆಗಿರ್ಬೋದು, ಅಥವಾ ದಾಳಿಂಬ್ರೆ ಆಗಿರ್ಬೋದು. ದಾಳಿಂಬ್ರೆಯಲ್ಲಿ ಕೆಲವರು ಬೇರ್ ಕೀಳುತ್ತೆ, ಬೇರ್ ಮೇಲೆ ಇರುತ್ತೆ ಅಂತಂತಾರೆ. ಅದು ಅವರು ಅವ್ರವ್ರು ಕಲ್ಟಿವೇಶನ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಅದ್ರೊಳಗೆಲ್ಲ ಗ್ರಾಸ್ ಕಟ್ಟಿಂಗ್ ಆಗಿರ್ಬೋದು, ಇದನ್ನ ಮಾಡ್ಕೊಂಡು ಝೀರೋ ಕಲ್ಟಿವೇಶನ್ ಈಗ ಮಾಡ್ತಾ ಇದ್ದಾರೆ ರೈತರು. ಅದರಲ್ಲಿ ಈಗ ಬುಡ ಸುತ್ತ ತುಂಬ ಬೆಳೆಯುತ್ತೆ, ಮರಗಟ್ಟುತ್ತೆ ನೆಲ ಅಂತೇಳಿ ಅಂತಾರೆ, ಅಂದ್ರೆ ಬಿಗಿ ಆಗುತ್ತೆ ನೆಲ ಅಂತಂತಾರೆ. ಅದಕ್ಕೋಸ್ಕರ ಬೇರು ಹರಿದಂಗೆ ಮೇಲೆ ಕಲ್ಟಿವೇಶನ್ ಮಾಡ್ಕೊಳಕ್ಕೆ ಈ power Weeder ಉತ್ತಮ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬುಡ ಸುತ್ತ ಅಥವಾ ಗಿಡ ಸುತ್ತ ಹೊಡಿತಾ ಇರೋದು ನೋಡ್ತಾ ಇರ್ಬೋದು. ಹೊಡ್ಕೋಬೋದು, ಸಣ್ಣ ಗಿಡ ಆದ್ರೂ ಹೊಡ್ಕೋಬೋದು, ದೊಡ್ಡ ಗಿಡ ಆದ್ರೂ ಹೊಡ್ಕೋಬೋದು. ತೆಂಗಿನ ಗಿಡ ಸುತ್ತನೂ ಹೊಡಿಬೋದು, ಮತ್ತೆ ಅಡಿಕೆ ಗಿಡ ಸುತ್ತನೂ ಹೊಡಿಬೋದು, ಬಾಳೆ ಸುತ್ತನೂ ಹೊಡಿಬೋದು. ಅಂದ್ರೆ ಇದನ್ನ ಕಲ್ಟಿವೇಶನ್ ಮಾಡ್ಕೊಳ್ಳಿಕ್ಕೆ ಅಡಿಕೆ ಎಲೆ ಅಥವಾ ಬಾಳೆಗರಿ ಅಥವಾ ತೆಂಗಿನ ಗರಿ ಇದ್ರೆ ನಡೆಯಲ್ಲ. ಅವನ್ನೆಲ್ಲ ಎತ್ತಾಕೊಂಡು ಕ್ಲೀನ್ ಅಂತ ಎತ್ತಾಕೊಂಡು ಹೊಡ್ಕೋಬೋದು. ಕಾಂಗ್ರೆಸ್ ಗಿಡ ಇದ್ರೂ ಹೊಡಿಬೋದು, ಕಾಂಗ್ರೆಸ್ ಗಿಡ ಇಷ್ಟು ಎತ್ತರ ಇದ್ರೂ ಹೊಡಿಬೋದು, ಅಂದ ಎರಡೂವರೆಯಿಂದ ಮೂರಡಿ ಎತ್ತರ ಇದ್ರೂ ಕೂಡ ಹೊಡಿಬೋದು. ಅದರಲ್ಲಿ ಕಾಂಗ್ರೆಸ್ ಗಿಡ ಬಲ್ತಿರ್ಬಾರ್ದಷ್ಟೇ, ಬಲ್ತ್ರೆ ಹೊಡೆಯೋಕ್ಕೆ ಸುತ್ತ ಕಾಣುತ್ತೆ. ಬಲಿದಂಗಿತ್ತು ಅಂದ್ರೆ ಭಾರಿ ನೀಟಾಗಿ ಕಲ್ಟಿವೇಶನ್ ಆಗುತ್ತೆ. ಅಡಿಕೆ ಗಿಡ ಎಲ್ಲದನ್ನು ತೇವಾಂಶ ಇದ್ದಂಗ್ಲೇ ಹೊಡ್ಕೊಂಡ್ರೆ ಉತ್ತಮ. ರೈತರು ಒಂದ್ಸಲ ಬಂದು ಇಲ್ಲಿಗೆ ವಿಸಿಟ್ ಮಾಡಿ.